ಡೊನಾಲ್ಡ್ ಟ್ರಂಪ್ ಆಡಳಿತವು ವಲಸೆ ಮತ್ತು ವೀಸಾ ನಿಯಮಗಳಿಗೆ ಸರ್ಜರಿ ಮಾಡ್ತೀವಿ ಅಂತ ಅಮೆರಿಕದ ಕಂಪನಿಗಳು ಮತ್ತು ವಿದೇಶಿ ಉದ್ಯೋಗಿಗಳ ಪಾಲಿಗೆ ಹಗಲು ರಾತ್ರಿ ಕಾಡುವ ಗುಮ್ಮನಂತೆ ಆಗಿದೆ. H-1B visa ಶುಲ್ಕವನ್ನು ಸೀದಾ $1 ಲಕ್ಷ ಫಿಕ್ಸ್ ಮಾಡಿ ಏಕಾಏಕಿ ಆದೇಶ ಹೊರಡಿಸಿ ಅಮೆರಿಕದಲ್ಲಿರೋ ಭಾರತೀಯ ಉದ್ಯೋಗಿಗಳು ಸೇರಿದಂತೆ ಎಲ್ಲ ಉದ್ಯಮಗಳಿಗೆ ಟ್ರಂಪ್ ಶಾಕ್ ಕೊಟ್ಟಿದ್ರು. ಅದರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಗಳು ನಡೆದು ವಿರೋಧವೂ ವ್ಯಕ್ತವಾಗಿ ಕೋರ್ಟ್‌ನಲ್ಲಿ ಕೇಸ್ಗಳು ದಾಖಲಾಗ್ತಿದ್ದಂತೆ ಈ ಹೊಸ ಶುಲ್ಕದಿಂದ ಒಂದಷ್ಟು ಜನರಿಗೆ ವಿನಾಯಿತಿ ಇದೆ ಅನ್ನೋದನ್ನ ಪ್ರಕಟಿಸಲಾಯಿತು. ಆದರೆ ಈಗಾಗಲೇ ಅಮೆರಿಕದಲ್ಲಿರೋರಿಗೆ ಮಾತ್ರ ವಿನಾಯಿತಿ ಅನ್ವಯ ಆಗುತ್ತೆ ಅನ್ನೋದು ಕೂಡ ಒಂದು ಕೊಕ್ಕೆ ಇಟ್ಟಂತೆ. ಅಂದರೆ ವಿದೇಶಗಳಿಂದ ಹೊಸದಾಗಿ ಯಾರೇ ಬರೋದಾದ್ರೂ ಅಥವಾ ಮುಂದೆ ವಿದೇಶದಲ್ಲಿ ಓದೋಕೆ ಬರೋರು ಕೂಡ ಹೊಸ ಶುಲ್ಕದ ವ್ಯಾಪ್ತಿಗೆ ಸೇರ್ಕೊಳ್ತಾರೆ. ಈಗ ಕೊಟ್ಟಿರೋ ವಿನಾಯಿತಿಯನ್ನ ಯಾವಾಗ ಬೇಕಾದರೂ ಟ್ರಂಪ್ ವಾಪಸ್ ತಗೊಳ್ಬೋದು ಅನ್ನೋ ಆತಂಕ ಕೂಡ ಇದ್ದೇ ಇದೆ. ಕಂಪನಿಗಳು ಉದ್ಯಮ ವಿಸ್ತರಣೆ ಕಡೆ ಗಮನ ಕೊಡೋದು ಬಿಟ್ಟು, ವಿದೇಶಿ ಟ್ಯಾಲೆಂಟ್ಗಳು ಉದ್ಯೋಗದಲ್ಲಿ ಉನ್ನತಿಯ ಬಗ್ಗೆ ಯೋಚಿಸೋದನ್ನ ಬಿಟ್ಟು ವೀಸಾದಲ್ಲಿ ಇನ್ನೇನ್ ಬದಲಾವಣೆ ಆಗುತ್ತೋ ಅನ್ನೋ ಆತಂಕದಲ್ಲೇ ದಿನ ಕಳೆಯಬೇಕಾಗತ್ತೆ. ಅಂತ ಸ್ಥಿತಿಯಿಂದ ಹೊರಬರಬೇಕು ಅಂದ್ರೆ ವೀಸಾ ವಿಚಾರ ಕ್ಲಿಯರ್ ಆಗಬೇಕು. ಹೀಗಾಗಿ ಲಕ್ಷ ಡಾಲರ್ ಶುಲ್ಕವನ್ನ ತೆಗೆದು ಹಾಕಬೇಕು ಅನ್ನೋದು ಯುಎಸ್ ಚೇಂಬರ್ ಆಫ್ ಕಾಮರ್ಸ್ನ ವಾದ. ಆದರೆ ವೀಸಾ ವಂಚನೆಗಳನ್ನ ತಡಿಬೇಕಾದ್ರೆ ಲಕ್ಷಗಟ್ಟಲೆ ಶುಲ್ಕ ಪಡೆಯೋದು ಅನಿವಾರ್ಯ ಅನ್ನೋದನ್ನ ಟ್ರಂಪ್ ಆಡಳಿತ ವಾದ ಮಾಡ್ತಾ ಇದೆ. ಈಗ ಈ ವಾದ ವಿವಾದ ಕೋರ್ಟ್ ಮೆಟ್ಟಿಲೇರಿದೆ. ಸರ್ಕಾರ ಮತ್ತು ಉದ್ಯಮವು ನ್ಯಾಯಾಲಯದಲ್ಲಿ ಹಗ್ಗ ಜಗ್ಗಾಟಕ್ಕೆ ಇಳಿದಿವೆ. ಯುಎಸ್ ಕೋರ್ಟ್‌ನಲ್ಲಿ H-1B ವಾದ ವಿವಾದ, ಹೊಸ ಶುಲ್ಕಕ್ಕೆ ಟ್ರಂಪ್ ಆಡಳಿತದ ಸಮರ್ಥನೆ. H-1B ವೀಸಾ ಶುಲ್ಕ. ಟ್ರಂಪ್ ಆಡಳಿತ ಈ ವೀಸಾ ಅರ್ಜಿಗಳಿಗೆ $1 ಲಕ್ಷ ಅಂದರೆ ಸುಮಾರು 87 ಲಕ್ಷ ರೂಪಾಯಿ ಶುಲ್ಕವನ್ನು ವಿಧಿಸುವ ಸಿದ್ಧತೆಯಲ್ಲಿದೆ. ಇದರ ವಿರುದ್ಧ ಯುಎಸ್ ಚೇಂಬರ್ ಆಫ್ ಕಾಮರ್ಸ್ ಸೇರಿದಂತೆ ಹಲವು ಸಂಸ್ಥೆಗಳು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿವೆ. ಸೆಪ್ಟೆಂಬರ್ 19ರಂದು ಡೊನಾಲ್ಡ್ Trump Restriction on Entry of Certain Non Immigrant Workers ಎಂಬ ಘೋಷಣೆಗೆ ಸಹಿ ಹಾಕಿದ್ರು. ಇದರ ಅಡಿಯಲ್ಲಿಯೇ ಹೊಸ H-1B visa ಅರ್ಜಿಗಳ ಶುಲ್ಕವನ್ನು ದೊಡ್ಡ ಮೊತ್ತಕ್ಕೆ ಏರಿಸಲಾಯಿತು. ಅದು ವೀಸಾ ವ್ಯವಸ್ಥೆಯನ್ನ ಬಿಗಿಗೊಳಿಸುವ ವಿಶಾಲ ಪ್ರಯತ್ನದ ಭಾಗ ಅಂತ ಟ್ರಂಪ್ ಆಡಳಿತ ಬಣ್ಣಿಸಿತ್ತು. ಅಮೆರಿಕದ ಉದ್ಯೋಗಿಗಳನ್ನ ರಕ್ಷಿಸೋಕೆ ಮತ್ತು ವೀಸಾ ವ್ಯವಸ್ಥೆಯಲ್ಲಿ ವರ್ಷಗಳಿಂದ ನೀಡ್ತಿರುವ ವಂಚನೆಯನ್ನು ಎದುರಿಸೋಕೆ ಈ ಶುಲ್ಕ ಅತ್ಯಗತ್ಯ ಅಂತ ಹೇಳ್ತಾ ಇದೆ. H-1B ವೀಸಾದ ದುರುಪಯೋಗ ಅಮೆರಿಕದ ಉದ್ಯೋಗಿಗಳ ವೇತನವನ್ನ ಕೆಳಮಟ್ಟಕ್ಕೆ ಎಳಿತಿರೋದಾಗಿ ಆರೋಪಿಸಲಾಗಿದೆ. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಶುಲ್ಕ ಏರಿಕೆಯ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆಗಳು ದಾಖಲಾಗಿವೆ. ಇದರ ಬಗ್ಗೆ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕರೋಲಿನ್ ಲೆವಿಟ್ ಪ್ರತಿಕ್ರಿಯಿಸಿದ್ದಾರೆ. ಸರ್ಕಾರದ ಶುಲ್ಕ ಏರಿಕೆಯ ನಿರ್ಧಾರವನ್ನ ನ್ಯಾಯಾಲಯದಲ್ಲಿ ಬಲವಾಗಿ ಸಮರ್ಥಿಸಿಕೊಳ್ಳೋದಾಗಿ ಹೇಳಿದ್ದಾರೆ. ಈ ಮೊಕದ್ದಮೆಗಳನ್ನ ನ್ಯಾಯಾಲಯದಲ್ಲಿ ಟ್ರಂಪ್ ಆಡಳಿತ ಎದುರಿಸಲಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಲಿವಿಟ್ ಪ್ರಕಾರ ಬಹಳ ಸಮಯದಿಂದ H-1B visa ವ್ಯವಸ್ಥೆಯು ವಂಚನೆಯಿಂದ ತುಂಬಿ ಹೋಗಿದೆ ಮತ್ತು ಅದು ಅಮೆರಿಕದ ಉದ್ಯೋಗಿಗಳ ವೇತನವನ್ನ ಕಡಿಮೆ ಮಾಡಿದೆ. ಹಾಗಾಗಿ ಅಧ್ಯಕ್ಷರು ಈ ವ್ಯವಸ್ಥೆಯನ್ನ ಸುಧಾರಿಸೋಕೆ ಬಯಸ್ತಿದ್ದಾರೆ. ಅದಕ್ಕಾಗಿ ಅವರು ಈ ಹೊಸ ನೀತಿಗಳನ್ನ ಜಾರಿಗೆ ತರ್ತಿದ್ದಾರೆ.
ಈ ಕ್ರಮಗಳು ಕಾನೂನುಬದ್ಧ ಮತ್ತು ಅತ್ಯಗತ್ಯವಾಗಿದೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಆಡಳಿತವು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವ ಯಾವುದೇ ನಿರ್ಧಾರವನ್ನು ಹೊಂದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ.
And the second on H-1Bs and foreign students. During the campaign, President Trump said he wanted to make it easier for foreign students to work at U.S. companies, staple a green card to every diploma. But the changes from several agencies now on H-1Bs are adding more obstacles to that. The administration is being sued over those changes. Can you explain the changes in the president's thinking on H-1Bs?
Administration will fight these lawsuits in court. The president's main priority has always been to put American workers first, and also to strengthen our visa system. We know for far too long the H-1B visa system has been spammed with fraud, basically, and that's driven down American wages. So the president wants to refine this system, which is part of the reason he implemented these new policies. These actions are lawful, they are necessary, and we'll continue to fight this battle in court.
ಆದರೆ ಟ್ರಂಪ್ ಆಡಳಿತದ ಈ ನಿರ್ಧಾರವನ್ನು ಉದ್ಯಮ ಮತ್ತು ವ್ಯಾಪಾರ ಸಮೂಹಗಳು ಬಲವಾಗಿ ಖಂಡಿಸಿವೆ. ಈ ಹೊಸ ವೀಸಾ ಶುಲ್ಕವನ್ನು ವಿರೋಧಿಸಿ ಯುಎಸ್ ಚೇಂಬರ್ ಆಫ್ ಕಾಮರ್ಸ್ ಕೊಲಂಬಿಯಾದ ಜಿಲ್ಲಾ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದೆ. ಶುಲ್ಕ ಹೆಚ್ಚಳ ನೀತಿಯು ಸ್ಪಷ್ಟವಾಗಿ ಕಾನೂನು ಬಾಹಿರ ಕ್ರಮ ಅಂತ ಕರೆದಿರುವ ಕಾಮರ್ಸ್ ಚೇಂಬರ್, ಈ ನೀತಿಯು ಅಮೆರಿಕದ ಇನೋವೇಷನ್ ಮತ್ತು ಕಾಂಪಿಟೇಷನ್ಗೆ ಧಕ್ಕೆಯುಂಟು ಮಾಡುತ್ತೆ ಅಂತ ಹೇಳಿದೆ. ಚೇಂಬರ್ ಆಫ್ ಕಾಮರ್ಸ್ ಜೊತೆಗೆ ಹಲವು ಒಕ್ಕೂಟಗಳು, ಕಂಪನಿಗಳು ಹಾಗೂ ಧಾರ್ಮಿಕ ಸಂಸ್ಥೆಗಳು ಸಹ ಕ್ಯಾಲಿಫೋರ್ನಿಯಾ, ವಾಷಿಂಗ್ಟನ್ ಡಿಸಿಯ ಫೆಡರಲ್ ನ್ಯಾಯಾಲಯದಲ್ಲಿ ಕಾನೂನು ಕ್ರಮಕ್ಕೆ ಮುಂದಾಗಿದೆ. ಈ ಹೊಸ ಶುಲ್ಕವು ವಲಸೆ ಕಾನೂನನ್ನು ಉಲ್ಲಂಘಿಸುತ್ತೆ, ಯುಎಸ್ ಉದ್ಯಮಗಳಿಗೆ ಹಾನಿ ಮಾಡುತ್ತೆ ಅನ್ನೋದು ಅವರೆಲ್ಲರ ವಾದ. ಸಾವಿರಾರು ವೃತ್ತಿಪರರು ಪ್ರತಿ ವರ್ಷ H-1B ಕಾರ್ಯಕ್ರಮದ ಅಡಿಯಲ್ಲಿ ಯುಎಸ್ ಆರ್ಥಿಕತೆಗೆ ಕೊಡುಗೆ ಕೊಡ್ತಿದ್ದಾರೆ. ಈ ಹೊಸ ಶುಲ್ಕವು ಜಾಗತಿಕ ಪ್ರತಿಭೆಗಳ ನೇಮಕಾತಿಯನ್ನು ತಡೆಯುತ್ತೆ ಅನ್ನೋದು ಚೇಂಬರ್ನ ವಾದವಾಗಿದೆ. ಟ್ರಂಪ್ ಆಡಳಿತದ ಕಾನೂನು ಬಾಹಿರ ಕ್ರಮ, ಕೋರ್ಟ್ನಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಫೈಟ್. ಈ ಶುಲ್ಕದ ನೇರ ಪರಿಣಾಮ ಭಾರತೀಯ IT ವೃತ್ತಿಪರರ ಮೇಲೆ ಆಗುತ್ತೆ. ಯಾಕಂದರೆ ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ H-1B ವೀಸಾಗಳಲ್ಲಿ ಸುಮಾರು 70% ಭಾರತೀಯ ಉದ್ಯೋಗಿಗಳಿಗೆ ಸಿಗ್ತಾ ಇದೆ. ಸಾಮಾನ್ಯವಾಗಿ ಯುಎಸ್ ಕಂಪನಿಗಳೇ ಆ ಅರ್ಜಿಗಳ ಶುಲ್ಕವನ್ನು ಭರಿಸ್ತವೆ. ಇತ್ತೀಚೆಗೆ ಶುಲ್ಕದ ಬಗ್ಗೆ ವಿವಾದ ಹೆಚ್ಚಾಗ್ತಿದ್ದಂತೆ ಹೊಸ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಅದರ ಪ್ರಕಾರ F1ನಿಂದ ಅಥವಾ L1ನಿಂದ H-1B ಸ್ಟೇಟಸ್ಗೆ ಬದಲಾಯಿಸ್ಕೊಳ್ಳೋಕೆ ಅಥವಾ ಈಗಾಗಲೇ ಇರುವ H-1B visa ವಿಸ್ತರಿಸಿಕೊಳ್ಳೋಕೆ $1 ಲಕ್ಷ ಶುಲ್ಕ ಪಾವತಿಸಬೇಕಾಗಿಲ್ಲ. ಈ ವಿಚಾರ ಈಗಾಗಲೇ ಯುಎಸ್ನಲ್ಲಿರುವ ವಿದೇಶಿ ವಿದ್ಯಾರ್ಥಿಗಳು, OPTಯಲ್ಲಿರೋರು ಹಾಗೂ ಉದ್ಯೋಗಿಗಳಲ್ಲಿ ಸಮಾಧಾನ ತಂದಿದೆ. ಯುಎಸ್ ಚೇಂಬರ್ ಆಫ್ ಕಾಮರ್ಸ್ ಟ್ರಂಪ್ ಆಡಳಿತದ ಶುಲ್ಕ ಏರಿಕೆಯ ಕ್ರಮದ ಕಾನೂನುಬದ್ಧತೆಯನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದೆ. ಈ ನಿಯಮ ಇಮಿಗ್ರೇಷನ್ ಮತ್ತು ನ್ಯಾಷನಾಲಿಟಿ ಆಕ್ಟ್ನ ನಿಬಂಧನೆಗಳನ್ನ ಮೀರುತ್ತೆ ಅಂತ ಹೇಳಿದೆ.
ಆ ಕಾನೂನಿನ ಪ್ರಕಾರ ವೀಸಾ ಶುಲ್ಕಗಳು ಅರ್ಜಿಗಳನ್ನ ಪ್ರಕ್ರಿಯೆಗೆ ಅಗತ್ಯವಿರುವ ವೆಚ್ಚವನ್ನು ಮಾತ್ರ ಒಳಗೊಂಡಿರಬೇಕಾಗತ್ತೆ. ಪ್ರಸ್ತುತ H-1B ಪ್ರಕ್ರಿಯೆ ವೆಚ್ಚವು 2ರಿಂದ 4 ಸಾವಿರ ಡಾಲರ್ನಷ್ಟಿದೆ. ಅದಕ್ಕೆ ಈಗ 1 ಲಕ್ಷ ಡಾಲರ್ ವಿಧಿಸೋದು ಕಾನೂನು ಬಾಹಿರ ಅನ್ನೋದೇ ಚೇಂಬರ್ ಆಫ್ ಕಾಮರ್ಸ್ನ ವಾದ. ವೀಸಾದ ಹೊಸ ಶುಲ್ಕವು ಅಮೆರಿಕದ ಕಂಪನಿಗಳು, ವಿಶೇಷವಾಗಿ ಸ್ಟಾರ್ಟ್ಅಪ್ಗಳು ಮತ್ತು ಸಣ್ಣ ಹಾಗೂ ಮಧ್ಯಮ ಗಾತ್ರದ ವ್ಯವಹಾರಗಳಿಗೆ ಪ್ರತಿಭೆಗಳನ್ನ ನೇಮಕ ಮಾಡಿಕೊಳ್ಳೋದು ಅಸಾಧ್ಯವಾಗುತ್ತೆ. ಟ್ರಂಪ್ ಆರ್ಥಿಕ ನೀತಿಗಳು ಹೂಡಿಕೆಯನ್ನ ಉತ್ತೇಜನ ಮಾಡ್ತಿದ್ರೂ ಈ ಹೊಸ ವೀಸಾ ಶುಲ್ಕ ಅಗತ್ಯ ಪ್ರತಿಭೆಗಳನ್ನ ಹುಡ್ಕೋಕೆ ಕಷ್ಟವಾಗಿಸುತ್ತೆ. H-1B visa ಕಾರ್ಯಕ್ರಮ ಯುಎಸ್ ಕಂಪನಿಗಳಿಗೆ ನುರಿತ ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋಕೆ ಅವಕಾಶ ಕೊಡುತ್ತೆ. ಈ ಶುಲ್ಕ ಹೆಚ್ಚಳವು ತಂತ್ರಜ್ಞಾನ ವಲಯದ ಮೇಲೆ, ವಿಶೇಷವಾಗಿ ಭಾರತೀಯ IT ವೃತ್ತಿಪರರ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ. ಅಮೆಜಾನ್, ಮೈಕ್ರೋಸಾಫ್ಟ್ ಮತ್ತು ಗೂಗಲ್ನಂತಹ ಬೃಹತ್ ಟೆಕ್ ಕಂಪನಿಗಳು ಸಹ ಇದರ ಪರಿಣಾಮ ಎದುರಿಸಬೇಕಾಗುತ್ತೆ. ಹಾಗಾಗಿ ಹೊಸ ಶುಲ್ಕವನ್ನ ಸಂಪೂರ್ಣವಾಗಿ ಕೈಬಿಡೋಕೆ ಯುಎಸ್ ಚೇಂಬರ್ ಆಫ್ ಕಾಮರ್ಸ್ ಒತ್ತಾಯ ಮಾಡ್ತಾ ಇದೆ. ಈಗ ಸಂಘರ್ಷ ಅಮೆರಿಕದ ಉದ್ಯೋಗಿಗಳ ರಕ್ಷಣೆ ಮತ್ತು ಜಾಗತಿಕ ಪ್ರತಿಭೆಗಳ ನೇಮಕಾತಿಯ ನಡುವಿನ ಹಗ್ಗ ಜಗ್ಗಾಟವಾಗಿದೆ. ಟ್ರಂಪ್ ಆಡಳಿತ ಈ ಶುಲ್ಕವನ್ನ ದೃಢವಾಗಿ ಸಮರ್ಥಿಸಿಕೊಳ್ತಿದೆ. ಉದ್ಯಮಗಳು ಇದನ್ನ ಅಮೆರಿಕದ ಆರ್ಥಿಕತೆಗೆ ಹಾನಿಕಾರಕ ಅಂತ ನ್ಯಾಯಾಲಯದಲ್ಲಿ ಸವಾಲು ಹಾಕಿವೆ. ಒಟ್ನಲ್ಲಿ H-1B visa ವಿಚಾರ ಈಗ ನ್ಯಾಯಾಲಯದ ಅಂಗಳದಲ್ಲಿದೆ. ಈ ಕಾನೂನು ಸಮರದ ಅಂತಿಮ ತೀರ್ಪು ಏನಾಗುತ್ತೆ? ಈ ತೀರ್ಪು ಜಾಗತಿಕ ಪ್ರತಿಭೆ ಹಾಗೂ ಯುಎಸ್ ಆರ್ಥಿಕತೆಯ ಭವಿಷ್ಯಕ್ಕೆ ಯಾವ ರೀತಿ ಟ್ವಿಸ್ಟ್ ಕೊಡಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ. ಈ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.